ನಮ್ಮ ಡಿ.ಕೆ. ಸುರೇಶ್ ಅಣ್ಣವರ ಮತಯಾಚನೆ ಮಾಡೋದಕ್ಕೋಸ್ಕರ ನಮ್ಮ ಸಿದ್ದರಾಮಯ್ಯ ಸರ್ ಅವರು ಹೆಬ್ಬಗೋಡಿಗೆ ಬಂದು ಏನು ನಮ್ಮ ಸರ್ಕಾರದಿಂದ ಏನೇನು ಒಳ್ಳೆಯ ಸೌಲಭ್ಯಗಳು, ಸವಲತ್ತೆಲ್ಲ ಇದೆ, ಅದ್ರ ಬಗ್ಗೆ ತಿಳಿಸಿ ನಮ್ಮ MLA ಶಿವಣ್ಣವರು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಹಾಗೆ ಸುರೇಶ್ ಅಣ್ಣವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಅವರು ಸಾಮಾನ್ಯ ಗ್ರಾಮ ಪಂಚಾಯತಿ ಮೆಂಬರ್ ಥರ ಯಾವುದೇ ಕಾರ್ಯಕ್ರಮ ಇರಲಿ ಬಂದು ಅವರು ಏನೇ ಕೆಲಸ ಇದ್ರೂ ಬಂದು ಮಾಡ್ತಾರೆ. ಮತ್ತು ಅದೇ ರೀತಿ ಅವ್ರ ಮನೆ ಹತ್ರನೂ ಹೋದ್ರೂ ಅಷ್ಟೇ, ರಾತ್ರಿ ಎಷ್ಟೊತ್ತಿಗಾದ್ರೂ ಬರಲಿ, ಬೆಳಗಿನ ಜಾವ 9 ಗಂಟೆಗೆ ಕಾರ್ಯಕರ್ತರನ್ನ ಭೇಟಿ ಮಾಡಿ ಅವ್ರಿಗೆ ಏನು ಕೆಲಸ ಬೇಕೋ ಮಾಡ್ಕೊಡ್ತಿದ್ದಾರೆ. ಅವರಿಗೆ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ನುಡಿದಂತ ನಡ್ಕೊಂಡಿರುವಂಥ ಸರ್ಕಾರ. ಎಲ್ಲ ಯೋಜನೆಗಳು ಪ್ರತಿಯೊಬ್ಬರಿಗೂ, ಮಹಿಳೆಯರಿಗಾಗಿರ್ಬೋದು, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಳ್ಳೊಳ್ಳೆ ಸೌಲಭ್ಯಗಳು ಕೊಡ್ತಾ ಬಂದಿದೆ. ಇನ್ನು ಮುಂದೆ ಹೆಚ್ಚಿನ ಸೌಲಭ್ಯಗಳು ಕೊಡಬೇಕು ಅಂತ ಸಿದ್ದರಾಮಯ್ಯ ಅವರು ಬಂದು ಇವತ್ತಿನ ದಿನ ಏನು ಸ್ಟೇಜಲ್ಲಿ ನಿಂತ್ಕೊಂಡು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಮಾಡ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಡಿ.ಕೆ. ಸುರೇಶ್ ಅಣ್ಣನಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಮತ ಹಾಕಿ ಅವ್ರನ್ನ ಜಯಶೀಲರಾಗಿ ಮಾಡಬೇಕಂತ ಕೇಳ್ಕೊಳ್ತಿದ್ದೇನೆ. ನಮ್ಮ ಡಿ.ಕೆ. ಸುರೇಶ್ ಅಣ್ಣ ಅವರು ಸೋಲಿಲ್ಲದ ಸರ್ದಾರ. ಅವರು ಲಾಸ್ಟ್ ಟೈಮು ಏನು ಓಟ್ ತೊಗೊಂಡಿದ್ರೋ ಅದು 4 ಪಟ್ಟು ತಗೊಳ್ತಾರೆ. ಗೆದ್ದೇ ಗೆಲ್ತೀವಿ, ಸರ್ಕಾರ ಅಂತ ನಮ್ಮದೇ. ಜೈ ಹಿಂದ್, ಜೈ ಕಾಂಗ್ರೆಸ್.
ಅವರಿಗೆ ಕರ್ನಾಟಕದ ಕನ್ನಡಿಗರ ನಾಡಿ ಮಿಡಿತ ಅವರಿಗೆ ಗೊತ್ತಿಲ್ಲ, ಅದಕ್ಕಾಗಿ ಹಾಗೆ ಹೇಳಿದ್ದಾರೆ. ಕರ್ನಾಟಕದ ಕನ್ನಡಿಗರ ನಾಡಿ ಮಿಡಿತ ಬೇರೆ ಆಗಿದೆ ಅನ್ನೋದು ಅವ್ರಿನ್ನ ಅರ್ಥ ಮಾಡ್ಕೋಬೇಕು. ನನಗಿರೋದು.